ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ! ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ!
ಅಂದ್ರೆ ಹಳ್ಳಿಗರಿಗೆ ಅವಕಾಶ ಇಲ್ಲ. ಅರ್ಥಾತ್ ಸಂವಿಧಾನಕ್ಕೆ 73 ಮತ್ತು 74ನೇ ತಿದ್ದುಪಡಿಯನ್ನು ತಂದು ಈ ದೇಶದಲ್ಲಿ 3 ಹಂತಗಳ ಅಧಿಕಾರ ವಿಕೇಂದ್ರೀಕರಣವನ್ನು ಏನು ಮಾಡಿದ್ವಿ, ಆ ಅಧಿಕಾರ ವಿಕೇಂದ್ರೀಕರಣಕ್ಕೆ ಪೆಟ್ಟು ಕೊಡ್ತಕ್ಕಂಥ ಉದ್ದೇಶ ದೆಹಲಿಯಲ್ಲಿಯೇ ಒಂದು ಸರ್ಕಾರವನ್ನು ಸ್ಥಾಪಿಸಿ ಇಡುವ ಒಂದು ಅಹಂಕಾರದ ವ್ಯವಸ್ಥೆ ಈ ಕಾಯ್ದೆಯಲ್ಲಿ ಇದೆ. ಇನ್ನೇನಪ್ಪ ವ್ಯವಸ್ಥೆ ಇದರಲ್ಲಿ ಅಂತಂದ್ರೆ, ಅವರು ಇದರಲ್ಲಿ ಹೇಳ್ತಾ ಇದ್ದಾರೆ, ಅದೇನು, ಮೊದಲಿದ್ದಂತ ಕಾಯ್ದೆಯಲ್ಲಿ ಪ್ರಕಾರ ಉದ್ಯೋಗ ನಮ್ಮ ನಿಮ್ಮ ಹಕ್ಕು. ಜಾಬ್ ಕಾರ್ಡ್ಗೆ ಅಪ್ಲಿಕೇಶನ್ ಕೊಟ್ಟ ನಂತರ ಜಾಬ್ ಕಾರ್ಡ್ ಅನ್ನ 15 ದಿವಸದಲ್ಲಿ ಅಪ್ರೂವಲ್ ಮಾಡ್ಬೇಕು, ಜಾಬ್ ಕಾರ್ಡ್ ಅನ್ನು ಕೊಡಬೇಕು. ಆ ಜಾಬ್ ಕಾರ್ಡ್ ಅನ್ನ ಕೊಟ್ಟ ನಂತರ 10 ಜನರ ತಂಡ ಹೋಗಿ ಇಂತಹ ಊರಿಗೆ ಅವಶ್ಯಕತೆ ಇರತಕ್ಕಂಥ ಕಾಮಗಾರಿಯನ್ನ ಮಾಡ್ತೇವೆ ಅಂತೇಳಿ ಅರ್ಜಿಯನ್ನ ಕೊಟ್ರೆ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಮಂಜೂರು ಮಾಡಿ ಕೊಡಬೇಕು. ಮಂಜೂರಿ ಮಾಡಿ ಕೊಡದೇ ಇದ್ರೆ ಅವರಿಗೆ ನಿರುದ್ಯೋಗ ಭತ್ಯೆಯನ್ನ ಕೊಡಬೇಕು. ಇದ್ರೆ ಇಲ್ಲ, ಉದ್ಯೋಗ ನಿಮ್ಮ ಹಕ್ಕಲ್ಲ, ಜನರದ್ದು ಭಿಕ್ಷೆ ಅನ್ನುವ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಬಿಜೆಪಿಗರ ಹೊಸ ಕಾಯ್ದೆ. ಇದಾದ ಮೇಲೆ ನೆನ್ಪಿಟ್ಕೋಬೇಕು, ಮನಮೋಹನ್ ಸಿಂಗ್ ಅವರ ಫೋಟೋವನ್ನು ಹಾಕಿ ಬ್ಯಾನರ್ ಅನ್ನ ಹಾಕಿದ್ದಾರೆ. ನಮ್ಮ ಪ್ರಧಾನಮಂತ್ರಿ ಅನ್ನೋ ಕಾರಣಕ್ಕಾಗಿ ಹಾಕಿಲ್ಲ, ವಿಶ್ವದ ಶ್ರೇಷ್ಠ ಎಕನಾಮಿಸ್ಟ್ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಗೊತ್ತಾಯ್ತು. ಅದೇನಂದ್ರೆ ಮಹಾತ್ಮ ಗಾಂಧೀಜಿ ಕಂಡಿರ್ತಕ್ಕಂಥ ಗ್ರಾಮ ಸ್ವರಾಜ್ಯದ ಕನಸನ್ನ ಈಡೇರಿಸಬೇಕು ಅಂತಂದ್ರೆ ನಮ್ಮ ಗ್ರಾಮೀಣರಿಗೆ ಉದ್ಯೋಗದ ಹಕ್ಕನ್ನ ಕೊಡಬೇಕು ಅಂತ ಯೋಚನೆ ಮಾಡಿದ್ರಿಂದ UPA ಅವಧಿಯಲ್ಲಿ ನಾವು ಜಾರಿಗೆ ತಂದಿರತಕ್ಕಂಥ ಕಾಯ್ದೆ. ಈ ಕಾಯ್ದೆಗೆ 2,10,000 ಕೋಟಿ ಅನುದಾನವನ್ನು ಕೇಂದ್ರ ಸರ್ಕಾರ ಪ್ರತಿ ವರ್ಷ ಕೊಡಬೇಕಿತ್ತು. 2,10,000 ಕೋಟಿ ಅನುದಾನ. ಇವರ ಹಣೆ ಬರಕ್ಕೆ, ಇವರ ಅಧಿಕಾರಕ್ಕೆ ಬಂದ ಮೇಲೆ ಸರಾಸರಿ ಈ ವರ್ಷಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನ 86,000 ಕೋಟಿ ರೂಪಾಯಿ ಮಾತ್ರ. ಹಾಗಾದ್ರೆ ಎಲ್ಲಿಗೆ ಹೋಯ್ತು ಅಂದ್ರೆ ಗ್ರಾಮೀಣರ ಬದುಕು ಇಲ್ಲ ಆಗಬೇಕು. ಗಾಂಧಿಯ ಫೋಟೋವನ್ನು ನಾವು ಯಾಕೆ ಹಾಕ್ತೇವೆ, ಆ ಯೋಜನೆಗೆ ಯಾಕೆ ಮಹಾತ್ಮ ಗಾಂಧಿಯ ಹೆಸರನ್ನೇ ಇಟ್ಟಿದ್ವಿ ಅಂತಂದ್ರೆ, ಗಾಂಧಿ ಪ್ರಸ್ತಾಪ ಮಾಡಿದ್ದು ಗ್ರಾಮ ಸ್ವರಾಜ್ಯದ್ದು, ಹಳ್ಳಿಯಿಂದ ದಿಲ್ಲಿ ಎನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ. ದೇಶದ ಒಂದು ಪ್ರಬಲ ರಾಜಧಾನಿಯನ್ನ ಕಟ್ಟಿದ್ರೆ ಆಗಲ್ಲ, ಊರು ಊರುಗಳ ಸಹಿತ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಕನಸು ಕಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ.
ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇಲ್ಲಿ ತುಂಬಾ ಜನ ಕೂತಿದ್ದಾರೆ. ಮಹಿಳಾ ಸಮಾನತೆಯನ್ನು ನಾವು ಅದರಲ್ಲಿ ಸಾಧಿಸಿದ್ವಿ. ಇವರೇನು ಇದರಲ್ಲಿ ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳಲ್ಲ, ಆ ಕಾಯ್ದೆಯ ಶ್ರೇಷ್ಠತೆ ಹೌದು. ಕೂಲಿಯ ಸಮಾನತೆ, ಹೆಣ್ಣಿಗೂ ಮತ್ತು ಗಂಡಿಗೆ ಇಬ್ಬರಿಗೆ ಸಮಾನ ಕೂಲಿ, ಸಮಾನ ವೇತನವನ್ನ ನಾವು ಕೊಟ್ಟಿರ್ತಕ್ಕಂಥದ್ದು ನೆನ್ಪಿಟ್ಕೋಬೇಕು. ಇದರಲ್ಲಿ ಈ ಹೊಸ ಕಾಯ್ದೆಯನ್ನ ಏನ್ ಜಾರಿಗೆ ತಂದಿದ್ದಾರೆ, ಈ ಹೊಸ ಕಾಯ್ದೆಯನ್ನ ಜಾರಿಗೆ ತಂದಿದ್ರಲ್ಲಿ 60 ಅವ್ರು ಹಾಕ್ತಾರೆ, 40 ನೀವು ಹಾಕಬೇಕು. ಈ ಬಿಜೆಪಿಲಿ ಯಾರು 60 + 60 ಹಾಕ್ತಾರೆ ಅವ್ರದ್ದು ಭಾರಿ ಗಲಾಟೆ. ಅವ್ರದ್ದು ಎಂತ ಗಲಾಟೆ ಅಂದ್ರೆ, ನಿನ್ನೆ ಈ ಬ್ಯಾನರ್ ಡಿಸೈನ್ ಮಾಡೋರು ಅಕ್ಕ ಅದೇನೋ ಬೈ ಮಿಸ್ಟೇಕ್ ಫೆಬ್ರವರಿ 30 ಅಂತ ಹಾಕಿದ್ರು. ನನಗೆ ಬೀದರಿಂದ ಹಿಡಿದು ಕೊಳ್ಳೇಗಾಲದವರಿಗೆ ಮೆಸೇಜ್ ಹಾಕೋದು, ಯಾಕೆ ಕೇಳಿದ್ರೆ ಅಣ್ಣ ಬಿಜೆಪಿ MLAಗಳೆಲ್ಲ ಅದನ್ನೇ ಹಾಕಿದ್ದಾರೆ ಅಂತ. ನಾನು ಹೇಳಿದೆ, ಮೋಸ್ಟ್ಲಿ ಕಾಪುವಿನ ಕಾಂಗ್ರೆಸ್ನವರಿಗೆ ಜನವರಿ 30 ಎಂದು ನೋಂದಾಯಿಸ್ಲಿಕ್ಕೆ ಬರೀಲಿಕ್ಕೆ ಬೇಸರ ಆಗಿರ್ಬೇಕು. ಕಾರಣ ಜನವರಿ 30ಕ್ಕೆ RSSನವರು ಗಾಂಧಿಯನ್ನ ಕೊಂದ ದಿನ, ಆದ್ರಿಂದ ಫೆಬ್ರವರಿ 30 ಇರಲಿ ಅಂತ ಹಾಕಿರ್ಬೇಕು ಅಂತ ಹೇಳಿ, ಆದರೂ ಸಹಿತ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹೇಳಿ ಬಿಜೆಪಿಯ ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು ಟ್ವೀಟು ಮತ್ತು ಫೇಸ್ಬುಕ್ನಲ್ಲಿ ಹಾಕಿದ್ದೀರಲ್ಲ, ನಿಮಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ನಿಮ್ಮ ಭಾವನೆ ಇದ್ದಿದ್ದಕ್ಕೆ. ಆದ್ರೆ ನನಗೆ ಖುಷಿಯಾಗಿದ್ದೇನು ಅಂದ್ರೆ, ಹೊಸದಿಗಂತದವರು ಸಹಿತ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಅಡ್ವರ್ಟೈಸ್ ಅನ್ನ ಅವರ ಪತ್ರಿಕೆಯ ಮುಖಪುಟದಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಮುಖಪುಟದಲ್ಲಿ ಪ್ರಿಂಟ್ ಮಾಡಿದ್ದಾರೆ ಹೊಸದಿಗಂತ ಪೇಪರ್ನವರು. ಎಂತ ಒಂದು ಸಜ್ಜನಿಕೆ ನೋಡಿ. ಬರೀ ಅಡ್ವರ್ಟೈಸ್ಮೆಂಟ್ಗೆ ದುಡ್ಡು ಬರ್ತದೆ ಅನ್ನೋ ಕಾರಣಕ್ಕಾಗಿ ಪ್ರಿಂಟ್ ಮಾಡಿದ್ದಲ್ಲ ಅದು, ನಮ್ಮ ಜನಕ್ಕೆ ಸತ್ಯ ಗೊತ್ತಾಗಬೇಕು ಅಂತೇಳಿ ಹೊಸದಿಗಂತವರು ಪ್ರಿಂಟ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಾಂದ್ರೆ ಸರ್ಕಾರನ ಒಪ್ತಿರ್ಲಿಲ್ಲ ಅವ್ರು. ಬಿಜೆಪಿಯವರಿಗೆ ಬಾರಿ ಬೇಜಾರಾಗ್ತದೆ. ಹಾಗಾಗಿ ನಮ್ಮ ರಾಜ್ಯದ ಪ್ರಮುಖ ಪತ್ರಿಕೆಗಳು ಪ್ರಜಾವಾಣಿ, ವಿಜಯವಾಣಿ, ಉದಯ ಕರ್ನಾಟಕ, ಉದಯಕಾಲ, ಹೊಸದಿಗಂತ, ಕನ್ನಡಪ್ರಭ ಎಲ್ಲದರಲ್ಲೂ ಮುಖಪುಟದ ಅಡ್ವರ್ಟೈಸ್ಮೆಂಟು. ಆ ಎಲ್ಲ ಪತ್ರಿಕೆಗಳ ಮುಖಪುಟದ ಅಡ್ವರ್ಟೈಸ್ಗಿಂತ ನನಗೆ ಭಾರಿ ಖುಷಿ ಹೇಳ್ತಾ ಇದ್ದಾರೆ. ನೆರೆ ಬಂದ್ರೆ, ಬರಗಾಲ ಇದ್ರೆ ಕೆಲಸ ಕಡಿಮೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅದರ ಅರ್ಥ ಗ್ರಾಮೀಣದ ಜನ, ಹಳ್ಳಿಯ ಜನ ಉಪವಾಸದಿಂದ ಸಾಯ್ಬೇಕು ಎನ್ನುವ ನರಬಲಿ ಬಯಸ್ತಕ್ಕಂಥ ಸರ್ಕಾರ ಕೇಂದ್ರದಲ್ಲಿ ಇದೆ ಅನ್ನುವಂಥದ್ದನ್ನ ನಾವು ಖಂಡಿತವಾಗಿ ಹೇಳಬೇಕು. ನರಬಲಿ ಬಯಸ್ತಕ್ಕಂಥ ಸರ್ಕಾರ. ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದ್ರು, ಕಾಯ್ದೆಯನ್ನು ಬದಲಾಯಿಸಿಯೇ ಬದಲಾಯಿಸ್ತೇವೆ ಅಂತೇಳಿ ಅಂತ. ಅವ್ರೇನಾರು ಬದಲಾಯಿಸದೇ ಇದ್ರೆ ಇನ್ನು 2.5 ವರ್ಷ ಅಷ್ಟೇ ಅವರದು ಸರ್ಕಾರ ಕೇಂದ್ರದಲ್ಲಿ. ನಂತರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ. ಬಂದಾಗ ಮೊದಲು ರಿಪೀಲ್ ಮಾಡ್ತಕ್ಕಂಥ ಕಾಯ್ದೆ ಯಾವುದು ಅಂತಂದ್ರೆ ಬಡ ಜನರಿಗೆ ದ್ರೋಹ ಮಾಡಿರ್ತಕ್ಕಂಥ ಇವ್ರದ್ದು ಏನು VB, ಅದು ರಾಮ್ಜಿ ಅಲ್ಲ, ಗ್ರಾಮ್ಜಿ. ಏನ್ ಹೇಳಿ? VG Gramji. ಮೊನ್ನೆ ನಮ್ಮ ರಾಜ್ಯದ ರಾಜ್ಯಪಾಲರು Thawarchand Gehlot, His Highness Thawarchand Gehlot ಅವರು ನಮ್ಗೆ ಶೇಖರಣ್ಣ ನಮ್ಮ ರಾಜ್ಯಕ್ಕೆ ರಾಜ್ಯಪಾಲರು ಬಂದಿದ್ರು ಅಂತ ತಿಳ್ಕೊಂಡಿದ್ವಿ. ನಮ್ಮ ಕ್ಷೇತ್ರದ ಸುನಿಲ್ ಕುಮಾರ್ ಅವರು ಮಾತಾಡ್ತಾ ಇದ್ದಾರೆ, ನಾವು ರಾಜ್ಯಪಾಲರನ್ನು ಕಳಿಸ್ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು, ನಮ್ಮ ದ್ರೌಪದಿ ಮುರ್ಮು ಅವರು ಅಂತ ತಿಳ್ಕೊಂಡ್ರೆ ಇವರು ಹೇಳ್ತಿದ್ದಾರೆ ದಲಿತರಿಗೆ ಅವಮಾನ ಮಾಡಿದ್ರಿ, ದಲಿತರಿಗೆ ಅವಮಾನ. ದಲಿತರಿಗೆ ಅವಮಾನ ಮಾಡತಕ್ಕಂಥ ಪ್ರಶ್ನೆ ಅಲ್ಲ, ದಲಿತರಿಗೆ, ಬಡವರಿಗೆ, ಸ್ತ್ರೀಯರಿಗೆ, ಹಳ್ಳಿಗರಿಗೆ ಕೊಡ್ತಕ್ಕಂಥ ಉದ್ಯೋಗದ ಖಾತ್ರಿಯನ್ನ ಕಿತ್ತುಕೊಳ್ತಿರ್ತಕ್ಕಂಥ ತೀರ್ಮಾನದ ವಿರುದ್ಧ, ಈ ಸರ್ಕಾರ ತಗೊಳ್ತಕ್ಕಂಥ ನಿರ್ಣಯದ ವಿರುದ್ಧ, ನಿರ್ಣಯದ ಪರವಾಗಿ ಅವರು ಮಾತನಾಡ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ನಾವು ವಿರೋಧವನ್ನ ಮಾಡಿದ್ದೇವೆ ರಾಜ್ಯಪಾಲರಿಗೆ. ಆದ್ರೆ ರಾಜ್ಯಪಾಲರ ಭಾಷಣವನ್ನ ನಮ್ಮ ಪತ್ರಕರ್ತ ಸ್ನೇಹಿತರಿಗಾಗಿ ನಾನು ಪ್ರದರ್ಶನ ಮಾಡ್ತಾ ಇದ್ದೇನೆ. ಯೋಜನೆಗಳನ್ನ ಕೈಗೊಳ್ತೇವೆ ಅನ್ನುವಂತ ಇದ್ದಂತ ವರದಿಯನ್ನು ಸಹಿತ ಓದದೆ ನಮ್ಮ ರಾಜ್ಯಪಾಲರು ಹೋದ್ರು ಅಂತಂದ್ರೆ ಈ ರಾಜ್ಯಪಾಲರನ್ನ ನಾವು ದ್ರೌಪದಿ ಮುರ್ಮು ಅವರ ಪ್ರತಿನಿಧಿ ಅಲ್ಲ, ಇವರು ಅಮಿತ್ ಶಾ ಅವರ ಪ್ರತಿನಿಧಿ ಅಂತ ಹೇಳಬೇಕಾಗ್ತದೆ. ಇದು ಹೇಳೋದು ಪ್ರಜಾಪ್ರಭುತ್ವವಾಗಿರ್ತಕ್ಕಂಥ ನಮ್ಮ ಹಕ್ಕು. ಆದ್ರೆ ಅವರು ನಮಗೆ ಮಾನನೀಯ ರಾಜ್ಯಪಾಲರಾದ್ರೆ, his highness governor ಆದ್ರೆ, ನಮ್ಮ ಕಾರ್ಕಳದವರಿಗೆ ಮಾತ್ರ ಇವರು ದಲಿತ ರಾಜ್ಯಪಾಲರು, ದಲಿತ ರಾಜ್ಯಪಾಲರು. ಮಿಸ್ಟರ್ ಸುನಿಲ್ ಕುಮಾರ್ ಈ ರಾಜ್ಯಕ್ಕೆ ರಾಜ್ಯಪಾಲರನ್ನ ಕಳಿಸಿದ್ದೇ ಹೊರತು ರಾಜ್ಯಪಾಲರಿಗೆ ಮೀಸಲಾತಿ ಅಡಿಗಡೆ ಜಾತಿಯನ್ನು ನೋಡಿ ಇಲ್ಲಿಗೆ ರಾಜ್ಯಪಾಲರನ್ನ ಕಳಿಸಿಲ್ಲ ಅನ್ನುವಂತ ಸತ್ಯವನ್ನು ನೀವು ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದ್ರೆ ರಾಜ್ಯಪಾಲರಿಗೂ ಸಹಿತ ನೀವು ಜಾತಿಯನ್ನು ನೋಡಿ ಕಳಿಸ್ತೀವಿ ಅಂತಂದ್ರೆ ರಾಜ್ಯಪಾಲರು ಆಗ್ಲಿಕ್ಕೆ ಎಲ್ಲರೂ ಜಾತಿ ಸರ್ಟಿಫಿಕೇಟ್ ಅನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಒಳ್ಳೇದಿದ್ರೆ ಅದನ್ನು ಸುನಿಲ್ ಕುಮಾರ್ ಅವರು ಹೇಳಬೇಕಾಗ್ತದೆ. ಸ್ನೇಹಿತರೆ, ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಪ್ರಬಲವಾದ ಕೇಂದ್ರ ಸರ್ಕಾರ ಹೇಗಿರಬೇಕು, ಅಷ್ಟೇ ಪ್ರಬಲವಾದಂತ ರಾಜ್ಯ ಸರ್ಕಾರಗಳು ಇರಬೇಕು ಅನ್ನೋದು ನಮ್ಮ ಸಂವಿಧಾನ. ಆ ಸಂವಿಧಾನ ಜನವರಿ 15ರಿಂದ ಫೆಬ್ರವರಿ 3ರವರೆಗೆ ಎಲ್ಲ ಕಡೆಯೂ ಸಮಾಜೋತ್ಸವ. ಈ ಬಿಜೆಪಿಯವರು ಯಾಕದ್ರಲ್ಲಿ ಸ್ಪೀಡ್ ಆಗಿ ಓಡಾಡ್ತಿದ್ದಾರೆ ಅಂದ್ರೆ, ಅವರಿಗೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತದೆ ಅಂತ ಗೊತ್ತಿದೆ. ಹಾಗಾಗಿ ಬಿಜೆಪಿಯವರು ಸಹಿತ ನಾವು ಹಿಂದೂ, ನಾವು ಹಿಂದೂ. ಅರೆ, ನೀವು ಹಿಂದೂ ಅನ್ನೋದ್ರ ಬಗ್ಗೆ ನಿಮ್ಗೆ ಡೌಟ್ ಇರ್ಬೋದ್ರಿ, ನಮಗೆ ನಾವು ಹಿಂದೂ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ನೀವು ಇದು RSS, ಅಯ್ಯೋ RSS ಆಗಿದ್ರೆ ಹೋಗ್ತಿರ್ಲಿಲ್ಲ. ಆಮೇಲೆ ಅವರಿಗೆ ಕರಪತ್ರದ ಸಣ್ಣ ಚಿತ್ರವನ್ನು ತೋರಿಸಿದ್ವಿ, RSSಗೆ 100, ಅದರ ಪ್ರಯುಕ್ತ ಸಮಾಜೋತ್ಸವ ಅಂತ. ಅದನ್ನು ನೋಡೋದ್ ಕೂಡಲೇ ನಮ್ಗೆ ಮೋಸ ಮಾಡಿದ್ದಲ್ಲ ಮಾರ್ರೆ ಅವರು, ದೇವರ ಹೆಸರು ಹೇಳಿ ಯಾವಾಗ್ಲೂ ಮೋಸ ಮಾಡೋದ್ರಲ್ಲಿ ಬಿಜೆಪಿಯವರು ನಿಸ್ಸಿಮ್ರು ಮಾರ್ರೆ ಅಂತ ಹೇಳಿ ಇನ್ನು ಹಾಗೂ ಹೋಗೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಾವು ಸಹಿತ ಪಂಚಾಯತಿ ಮೆಂಬರ್ ಆದ್ರೂ ಸಹಿತ ನಿಮ್ ಗ್ರಾಮ ಪಂಚಾಯತಿಗಳಲ್ಲಿ ಒಳ್ಳೆ ಕೆಲಸ ಮಾಡಕ್ ಆಗೋದಿಲ್ಲ, ನೀವು ಬಿಜೆಪಿ ಗ್ರಾಮ ಪಂಚಾಯತಿ ಬೇಕಾದ್ರೆ ಹಾಕಿ ಅದೇ ಧ್ವಜ ಹಿಡ್ಕೊಂಡು ಈ ಹೋರಾಟನ ಮಾಡ್ರಯ್ಯ ಪುಣ್ಯಾತ್ಮರ ಅಂತೇಳಿ ನಿಮ್ಮ ಹತ್ರ ಕೈ ಮುಗಿದು ಬಿಜೆಪಿ ಅವರಿಗೆ ವಿನಂತಿಯನ್ನು ಮಾಡಿ. ಇಲ್ಲಾಂದ್ರೆ ಬರುಸರಿ ಈ ಸರಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೋಗಿ ಎಲೆಕ್ಷನ್ ಮಾಡ್ತಾರೆ, ಬರುಸರಿ ಓಟ್ ಕೇಳಲಿಕ್ಕೆ ಹೋಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರೆಲ್ಲ ಕೇಳ್ತಾರೆ, ಒಂದು ನರೇಗಾ ಅಂತಿತ್ತು, ಅದು ಎಲ್ಲಿ ಮರೇಗಾ ಈಗ ಅಂತ ಕೇಳ್ತಾರೆ ಬಿಜೆಪಿ ಅವರಿಗೆ. ಅದನ್ನ ನೀವು ಬಿಜೆಪಿಯ ಚುನಾವಣೆಗೆ ನಿಲ್ಲಲಿಕ್ಕೆ ಇಷ್ಟಪಡ್ತಕ್ಕಂಥ ಯಾರೇ ಆದ್ರೂ ಕಾಯ್ದೆಯನ್ನು ಅಧ್ಯಯನ ಮಾಡ್ರಿ.
ಇಲ್ಲಿ ಗೆಜೆಟ್ ಕಾಪಿಯನ್ನು ತಗೊಂಡಿದ್ದೇನೆ, ಆಕ್ಟ್ ಬುಕ್ ಇನ್ನು ಬರಲಿಲ್ಲ. ಆ ಕಾಯ್ದೆ ಇಲ್ಲಿದೆ. ಅದನ್ನು ನಮ್ಮ ನಾಯಕರಾದ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದಾಗೆ ಇದು ರಾಮ್ಜಿ ವರ್ಸಸ್ ಗಾಂಧೀಜಿ ಎನ್ನುವ ರೀತಿಯ ಚರ್ಚೆ ಈ ದೇಶದಲ್ಲಿ ನಡಿಬೇಕು ಅನ್ನೋದು ಬಿಜೆಪಿಯವರ ಹುನ್ನಾರ. ಆದ್ರೆ ಇಲ್ಲಿ ನೆನಪಿರಿ, ಇದು ಇವರು ತಂದಿರ್ತಕ್ಕಂಥ ಕಾಯ್ದೆ, ಇದು ಇವರು ಬ್ರಾಕೆಟ್ ಅಲ್ಲಿ ಹಾಕಿದ್ದಾರೆ, the Viksit Bharat guarantee for Rozgar and Ajeevika Mission, bracket ಅಲ್ಲಿ ಗ್ರಾಮೀಣ್, ಅದಾದ್ಮೇಲೆ VB, ಆಮೇಲೆ ಜಿ ರಾಮ್ ಜಿ. ಸ್ಪೆಲ್ಲಿಂಗ್ ಚೂರು ಜೋಡಿಸಿ ಓದಿದ್ರೆ VB gram G. ಏನ್ ಹೇಳಿ? VB gram G. ಅಂದ್ರೆ ರಾಮನನ್ನೂ ಸಹ ರಾಜಕೀಯಕ್ಕೆ ಬಳಸಿ ಶ್ರೀರಾಮ ಎನ್ನುವ ಅಗಾಧ ಚೇತನವನ್ನ, ವ್ಯಕ್ತಿತ್ವವನ್ನ, ದೈವತ್ವವನ್ನ ಎಷ್ಟು ರಾಜಕೀಯಕರಣಗೊಳಿಸಬಹುದು ಅನ್ನೋದಕ್ಕೆ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ನಮ್ಮೆದುರುಗಡೆ ಉದಾಹರಣೆಯಾಗಿ ನಿಂತಿದೆ.